45 ಸಿನಿಮಾ ನನ್ನ ಫೇವರಿಟ್ಗಳಾದಂತಹ Shivanna ಅವರು ಹಾಗೂ ಉಪ್ಪಿ ಸರ್ ಅವರಿಬ್ಬರ ಅಭಿನಯದಲ್ಲಿ ಬರ್ತಾ ಇರುವಂತಹ ಒಂದು ಸಿನಿಮಾ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. RRR ನಮ್ಮ Kannada Cinema ಇಂಡಸ್ಟ್ರಿಯಲ್ಲಿ ಈ RRR ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂತಹ ಜೋಡಿಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ RRR ಅಂತಂದ್ರೆ Raj B Shetty, ರಕ್ಷಿತ್ ಶೆಟ್ಟಿ ಹಾಗೆ Rishab Shetty, ಇವ್ರು ಮೂವರು ಸೇರಿ ಸಿನಿಮಾ ಇಂಡಸ್ಟ್ರಿನ ಬೇರೆ ಲೆವೆಲ್ಗೆ ತಗೊಂಡೋದ್ರು ಅಂತ ಹೇಳಿ ಈಗಾಗಲೇ ಸಾಕಷ್ಟು ಬಾರಿ ನಾವು ಸ್ಟಾರ್ ನಟರ ಬಾಯಲ್ಲೇನೆ ಕೇಳಿದೀವಿ. ಈ RRR ನಡುವೆ ಈಗ ಒಂದು ಜಗಳ ನಡೀತಿದೆ, ಏನೋ ಮುನ್ಸಿದೆ, ಇವರು ಮಾತಾಡ್ತಾ ಇಲ್ಲ, ಎಲ್ಲವೂ ಸರಿ ಇಲ್ಲ ಅನ್ನೋದು ನಮಗೆ ಸೋಷಿಯಲ್ ಮೀಡಿಯಾಯಿಂದ ಆಗಾಗ ಗೊತ್ತಾಗ್ತಾನೆ ಇತ್ತು. ರೀಸೆಂಟ್ ಆಗಿ 45 ಚಿತ್ರದ ಟ್ರೈಲರ್ನ ನೋಡಿದಂತಹ Rishab Shetty ಅವರು ನನ್ನ ಫೇವ್ರೆಟ್ಗಳಾದಂತಹ ಉಪ್ಪಿ ಸರ್ ಹಾಗೆ Shivanna ಅವರಿದ್ದಾರೆ ಈ ಸಿನಿಮಾದಲ್ಲಿ, ಅವ್ರನ್ನ ನೋಡಕ್ಕೆ ಒಂಥರ ಮಜಾ ಇರುತ್ತೆ ಆನ್ ಸ್ಕ್ರೀನ್ ನಲ್ಲಿ, ತುಂಬಾ ಅದ್ಭುತವಾಗಿ ಬಂದಿದೆ. ಹಾಗೆ ನನ್ನ ಮೊದಲನೇ ಸಿನಿಮಾದ ನಿರ್ದೇಶಕರು ಅಂದ್ರೆ ಸಂಗೀತ ನಿರ್ದೇಶಕರಾದಂಥವ್ರು Arjun Janya ಅವರು, ಈಗ ಅವರು ನಿರ್ದೇಶಕರಾಗಿ 45 ಸಿನಿಮಾನ ಮಾಡ್ತಿದ್ದಾರೆ, ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ, ತುಂಬಾ ಪ್ರಾಮಿಸಿಂಗ್ ಆಗಿದೆ ಅನ್ನೋ ಒಂದಷ್ಟು ಮಾತುಗಳನ್ನ ಹೇಳಿದ್ರು. ಇದರ ನಡುವೆ Raj B Shetty ಅವರ ಹೆಸರನ್ನ ಮರ್ತೋಗ್ಬಿಟ್ಟಿದ್ದಾರೆ Rishab Shetty ಅವರು ಅಂತ ಹೇಳಿ ಸಾಕಷ್ಟು ಸುದ್ದಿ ಆಯ್ತು. ಯಾಕೆ Raj B Shetty ಅವ್ರ ಹೆಸರನ್ನ ಮರ್ತರು ಅಂತ ಹೇಳಿ ಅವರದ್ದೇ ಆದಂತಹ ಒಂದಷ್ಟು ಊಹಾಪೋಹಗಳು ಕೂಡ ಅಲ್ಲಿ ಸೃಷ್ಟಿ ಆಗ್ತಾ ಹೋಯ್ತು. ಅಂದ್ರೆ ಅವರಿಬ್ರ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ಸುತ್ತೆ, ಶೆಟ್ರ್ ಗ್ಯಾಂಗ್ ಈಗ ಒಡೆದೋಗಿದೆ ಅನ್ನೋ ಮಾತುಗಳು, ಈ ರೀತಿಯಾದಂತಹ ಒಂದಷ್ಟು ವಿಷಯಗಳನ್ನ ಕೇಳ್ತಾ ಇದ್ವಿ. ಈಗ ಅದಕ್ಕೆ Raj B Shetty ಅವರೇ ಒಂದು ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ. ಈಗ 45 ಚಿತ್ರದ ಟ್ರೈಲರ್ ಈವೆಂಟ್ ಆದ್ಮೇಲೆ ಒಂದಷ್ಟು ಮಾಧ್ಯಮಗಳ ಜೊತೆ ಮಾತನಾಡಿದಂತಹ Raj B Shetty ಅವರು, ಎಲ್ಲವೂ ಸರಿ ಇದೆ, ನಾವು ಕಾಂತಾರ ಚಾಪ್ಟರ್ 1 ಸಿನಿಮಾದಲ್ಲಿ ನಾನು ಇನ್ವಾಲ್ವ್ ಆಗಲ್ಲ ಅಂತ ಈ ಹಿಂದೆ ಹೇಳಿದ್ದೆ. ಕಾಂತಾರ ಸಿನಿಮಾನ ನಾನು ಮಾಡಿದಾಗ, ಅಂದ್ರೆ ನಿರ್ದೇಶನಕ್ಕೆ ಅಥವಾ ರೈಟಿಂಗ್ನಲ್ಲಿ ಹೆಲ್ಪ್ ಮಾಡಿದಾಗ ನಂಗೊಂದಷ್ಟು ಫೀಡ್ಬ್ಯಾಕ್ಗಳು ಬಂದಿತ್ತು. ಅಂದ್ರೆ ಎಲ್ಲೋ ಒಬ್ಬರ ಮನಸ್ಸಿಗೆ ನೋವಾಗ್ತಿದೆ ಅನ್ನುವಂತಹ ಫೀಡ್ಬ್ಯಾಕ್ಗಳು ಬಂದ ಕಾರಣ ನಾನು ಕಾಂತಾರ ಚಾಪ್ಟರ್ 1ಗೆ ಕೆಲಸ ಮಾಡಲ್ಲ ಅಂತ ಹೇಳಿ ಈ ಹಿಂದೆ ನಾನು ಸಂದರ್ಶನಗಳಲ್ಲೂ ಕೂಡ ಹೇಳಿದ್ದೆ. ಹಾಗಾಗಿ ನಾನು ಯಾವುದೇ ರೀತಿಯಾದಂತಹ ಹೆಲ್ಪ್ ಮಾಡೋದಾಗಿರ್ಬೋದು ಅಥವಾ ಸಿನಿಮಾ ರಿವ್ಯೂ ಮಾಡೋದಂತಾಗಿರ್ಬೋದು ಅದರ ಪಾಲಲ್ಲಿ ನಾನು ತಗೊಳ್ಳೋದಿಲ್ಲ. ಅಂದ್ರೆ Rishab Shetty ಅವರ ಸಿನಿಮಾ ಹೇಗಿದೆ ಅನ್ನೋದನ್ನ ನಾನು ಇವತ್ತಿಗೂ ಎಲ್ಲೂ ಮಾತಾಡೋದಿಲ್ಲ, because ನಂಗೆ ಅದು ಬೇಡ ಆಗಿತ್ತು, ನಾನು ಮಾಡಲ್ಲ ಅಂತ ಈ ಹಿಂದೆ ಹೇಳಿದ್ದೆ ಅನ್ನೋ ಒಂದು ಮಾತುಗಳನ್ನ Raj B Shetty ಅವ್ರು ಹೇಳಿದ್ದಾರೆ. ಇನ್ನು ನಾವು ಕಿತ್ತಾಡೋದಕ್ಕೆ ಅಥವಾ ಮುನ್ಸ್ ಮಾಡ್ಕೊಳ್ಳೋದಕ್ಕೆ ನಾವೇನು ಚಿಕ್ಕ ಮಕ್ಕಳಲ್ಲ, ಅಂಡ್ ನಾವು ಕೋಪ ಮಾಡ್ಕೊಂಡ್ರೆ ಒಬ್ರ ಮೇಲೆ ಇಂಡಸ್ಟ್ರಿಯಲ್ಲಿ ಉದ್ಧಾರ ಕೂಡ ಆಗೋದಕ್ಕೆ ಆಗಲ್ಲ ಅನ್ನೋ ಒಂದಷ್ಟು ಮಾತುಗಳನ್ನ ಕೂಡ Raj B Shetty ಅವ್ರು ಹೇಳಿದ್ದಾರೆ. ರಕ್ಷಿತ್ ಶೆಟ್ಟಿ ಅವ್ರನ್ನ ಈ ಹಿಂದೆ ನಾನು ಭೇಟಿ ಮಾಡಿದ್ದೆ. ಅವರ ಸಿನಿಮಾಗೆ ರಿಚರ್ಡ್ ಆಂಟನಿಗೆ ಏನಾದರೂ ನನ್ನ ಕಡೆಯಿಂದ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ಅಥವಾ ಅವರ ಸಿನಿಮಾಗೆ ನನ್ನ ರೈಟಿಂಗ್ ಬೇಕು ಅನ್ನೋದಾದ್ರೆ ನಾನು ಖಂಡಿತವಾಗ್ಲೂ ನಿಂತು ನಾನು ಹೆಲ್ಪ್ ಮಾಡ್ತೀನಿ. ಅದೇ Rishab Shetty ಅವರ ಕಾಂತಾರ ಚಾಪ್ಟರ್ 1 ನಂತರ ಕಾಂತಾರ ಚಾಪ್ಟರ್ 2ಗೆ ನಾನು ಯಾವುದೇ ರೀತಿಯಾದಂತಹ ಸಹಾಯನ ನಾನು ಮಾಡೋದಿಲ್ಲ, because ನಾನು ಈ ಹಿಂದೆ ಹೇಳ್ದಂಗೆ ನಾನು ಇನ್ವಾಲ್ವ್ ಆಗಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. Raj B Shetty ಅವರು ಕಾಂತಾರ ಬಿಟ್ಟು ಬೇರೆ ಯಾವುದೇ ಸಿನಿಮಾನ Rishab Shetty ಅವರು ನಿರ್ದೇಶನ ಮಾಡಿದ್ರೆ, ಅಂದ್ರೆ ರಕ್ಷಿತ್ ಶೆಟ್ಟಿ ಅವ್ರಿಗಾಗಿರ್ಬೋದು ಅಥವಾ Rishab Shetty ಅವ್ರಿಗಾಗಿರ್ಬೋದು, ಬೇರೆ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ನಾನು ಅದರಲ್ಲಿ ಬರವಣಿಗೆಯಲ್ಲಿ ಹೆಲ್ಪ್ ಮಾಡೋದಾಗಿರ್ಬೋದು ಅಥವಾ ನಿರ್ದೇಶನದಲ್ಲಿ ಹೆಲ್ಪ್ ಮಾಡೋದನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ಅಂದ್ರೆ ಅವರು ಕಾಂತಾರಗೆ ಮಾತ್ರ ನಾನು ಹೆಲ್ಪ್ ಮಾಡೋದಿಲ್ಲ ಅಥವಾ ನಾನು ಅದರಲ್ಲಿ ಪಾರ್ಟನ್ನ ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, because ನಂದೇ ಆದಂತಹ ಕೆಲವೊಂದು ರೀಸನ್ಸ್ ಇದೆ, ಈ ಹಿಂದೆ ಕೂಡ ನಾ ಹೇಳಿದ್ದೆ ಅಂತ ಹೇಳಿ ಅದನ್ನ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು Raj B Shetty ಅವ್ರದ್ದು ಹಾಗೆ ರಕ್ಷಿತ್ ಶೆಟ್ಟಿ ಅವ್ರದ್ದು ಹಾಗೆ Rishab Shetty ಅವರ ಇವರ ಏನು ಒಂದು ಸರ್ಕಲ್ ಇದೆ ಅಥವಾ ಇವರ ಫ್ರೆಂಡ್ಶಿಪ್ ಬಾಂಡ್ ಏನಿದೆ, ಸಿಕ್ಕಾಪಟ್ಟೆ ಸದ್ದು ಮಾಡಿದಂತಹ ಜೋಡಿಗಳು ಇವರು ನಮ್ಮ Kannada cinema ಇಂಡಸ್ಟ್ರಿಲಿ. Raj B Shetty, ರಕ್ಷಿತ್ ಶೆಟ್ಟಿ ಹಾಗೆ Rishab Shetty ಅವರು ಮೂರು ಜನ ಒಟ್ಟಿಗೆ ಸಿನಿಮಾ ಮಾಡ್ತಾರಾ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಕೇಳಿ ಬಂದಿತ್ತು ಈ ಹಿಂದೆ. ಸೊ ಇವ್ರು ಖಂಡಿತವಾಗ್ಲೂ ನಾವು ಸಿನಿಮಾನ ಮಾಡ್ತೀವಿ ಮೂರು ಜನ, ಒಳ್ಳೆ ಕತೆ ಬಂದ್ರೆ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಅಂತ ಹೇಳಿ Raj B Shetty ಅವರು ಅದಕ್ಕೂ ಕೂಡ ಒಂದು ಕನ್ಕ್ಲೂಷನ್ನ ಕೊಟ್ಟಿದ್ದಾರೆ. ನಮ್ಮ ಮಧ್ಯೆ ಯಾವುದೇ ರೀತಿಯಾದಂತಹ ಏನು ಬಾಂಡಿಂಗ್ ಇಲ್ಲ ಅಂತ ಹೇಳಿ ಕೇಳಿ ಬರ್ತಿತ್ತು, ಅದೆಲ್ಲವೂ ಕೂಡ ತಪ್ಪು, ನಾವೆಲ್ಲರೂ ಕೂಡ ಚೆನ್ನಾಗೇ ಇದ್ದೀವಿ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇನ್ನು ಯಾಕೆ ನಿಮ್ಮ ಹೆಸರನ್ನ ಮರ್ತರು ಶೆಟ್ರೆ ಅನ್ನೋ ಒಂದು ಪ್ರಶ್ನೆ ಬಂದಾಗ Raj B Shetty ಅವ್ರು ಹೇಳಿರುವಂತದ್ದು ಬೈ ಮಿಸ್ಟೇಕ್ ಆಗಿ ಅದು ಆಗಿರ್ಬೋದು ಅಂತ ಹೇಳಿ. ಈ ಹಿಂದೆ ಸಂದರ್ಶನದಲ್ಲಿ ಒಬ್ಬ ಆಂಕರ್ ಈ ಪ್ರಶ್ನೆನ ಕೇಳಿದಾಗ Raj B Shetty ಅವ್ರು ಹೇಳ್ತಾರೆ, ಅವರು ನಮ್ಗೆ ಕೊಟ್ಟಂತಹ ಕಾಲ 5 ನಿಮಿಷ ಆಗಿತ್ತು, 5 ನಿಮಿಷದಲ್ಲಿ ಅವರು ಆ ಟ್ರೈಲರ್ ಬಗ್ಗೆ ಅನಿಸಿಕೆನ ಹಂಚ್ಕೋಬೇಕಾಗಿತ್ತು. ಬೈ ಮಿಸ್ಟೇಕ್ ಆಗಿ ಎಲ್ಲೋ ಅವರು ನನ್ನ ಹೆಸರನ್ನ ಮರ್ತಿರ್ಬೋದೇನೋ, ಹಂಗಂತ ಹೇಳಿ ನಾನು ಎಕ್ಸ್ಪೆಕ್ಟು ಮಾಡ್ತಿಲ್ಲ ಅವ್ರು ನನ್ನ ಹೆಸರನ್ನ ತಗೋಬೇಕು ಅಂತ ಹೇಳಿ. ಒಂದು ಸಲ ಶೂಟ್ ಆಯ್ತು, ಅವಾಗೇನೋ ಒಂದ್ ಸ್ವಲ್ಪ ಗಡಿಬಿಡಿ ಆಗಿ ಮತ್ತೆ ರೀಶೂಟ್ ಮಾಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ತಪ್ಪು ಆಗಿರ್ಬೋದು, ಅಷ್ಟು ಬಿಟ್ರೆ ಬೇರೆ ಯಾವುದು ಇಲ್ಲಿ ನನಗೆ ಕಾಣಿಸ್ತಿಲ್ಲ, ಅವ್ರು ಬೇಕಂತಲೇ ಮಾಡಿದ್ದು ಅನ್ನೋದೆಲ್ಲ ನನ್ನ ಆ ಥರ ತಗೊಳ್ಳೋದಿಲ್ಲ. ನನ್ನ ಆ ಥರ ತಗೊಂಡ್ರೆ ಕೂಡ ಎಕ್ಸ್ಪೆಕ್ಟ್ ಮಾಡ್ದಂಗೆ ಆಗತ್ತೆ. ಇವಾಗ ನಾನು ಕಾಂತಾರ ಬಗ್ಗೆ ಮಾತನಾಡಿಲ್ಲ ಅಂತಂದಾಗ ಅವ್ರು ನನ್ನ ಚಿತ್ರದ ಬಗ್ಗೆ ನೋಡ್ಲೇಬೇಕು, ಮಾತಾಡ್ಲೇಬೇಕು ಅನ್ನೋದು ಅದು ತಪ್ಪಾಗತ್ತೆ. ಈಗ Rishab Shetty ಅವರು ದೊಡ್ಡ ಮಟ್ಟದಲ್ಲಿದ್ದಾರೆ, ಅವರು ಸಕ್ಸಸ್ ನೋಡಿದ್ದಾರೆ ಅನ್ನೋ ಒಂದು ವಿಷಯನ ಪಕ್ಕಕ್ಕಿಟ್ರೆ, ಅವರು ನಾನು ಒಳ್ಳೆ ಸ್ನೇಹಿತರು, ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಕಾಂತಾರ ಆಗಿರ್ಬೋದು, ಇಂತಹ ಸಿನಿಮಾಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದಂಥವ್ರು, ನನ್ನ ಅವರ ಸ್ನೇಹ ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ನೋ ಒಂದು ವಿಷಯನ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಅರ್ಥ ಮಾಡ್ಕೋಬೋದಾದಂತಹ ವಿಷಯಗಳೇನಂದ್ರೆ, ಎಲ್ಲ ಒಂದೊಂದ್ ಕಡೆ ಒಂದೊಂದ್ ರೀತಿಯಾದಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದೇನೋ, ಆಗ್ದೇನೋ ಇರ್ಬೋದೇನೋ, ಅದ್ ನಮ್ಗಂತೂ ಗೊತ್ತಿಲ್ಲ. ಬಟ್ ನಾವು ಜಡ್ಜ್ಮೆಂಟ್ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಅವರ ಮಧ್ಯೆ ಯಾವ್ಯಾವ್ದೋ ವಿಷಯಕ್ಕೆ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು, ಅದನ್ನ ನಾವು ಕೂತ್ಕೊಂಡು ಎಲ್ಲವೂ ಸರಿ ಇಲ್ಲ ಅಥವಾ ಏನೋ ಒಂದು ನಡೀತಿದೆ, ಇವರು ಫ್ರೆಂಡ್ಶಿಪ್ಪೇ ಬ್ರೇಕ್ ಆಗೋಯ್ತೇನೋ, ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೇಳಿದಾಗ ಮೋಸ್ಟ್ಲಿ ಅವ್ರಿಗೂ ಎಲ್ಲೋ ಒಂದ್ ಕಡೆ ಬೇಜಾರ್ ಆಗ್ಬೋದೇನೋ, ಅದು ಕೂಡ ನನಗೆ ಗೊತ್ತಿಲ್ಲ. ಸೊ ಒಟ್ಟಿಗೆ ಸಿನಿಮಾ ಮಾಡ್ತೀವಿ ಅನ್ನೋ ಮಾತನ್ನ ಕೂಡ Raj B Shetty ಅವ್ರು ಹೇಳಿರೋದ್ರಿಂದ ಮುಂದೆ ಏನಾದ್ರೂ ಒಟ್ಟಿಗೆ ಕೂತ್ಕೊಂಡೆಲ್ಲ ಸ್ಕ್ರಿಪ್ಟ್ ಮಾಡಿ ಒಳ್ಳೆ ಸಿನಿಮಾ ಮಾಡ್ತಾರೇನೋ, ಅದಕ್ಕೂ ಕೂಡ ಕಾದ್ ನೋಡ್ಬೇಕಾಗಿದೆ.